ನಮಸ್ಕಾರ ಕರ್ನಾಟಕ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಕೆಗೆ ಆಹ್ವಾನಿಸಲಾಗಿದೆ. ಡೀಟೇಲ್ ಆಗಿ ತಿಳಿಯಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ 32,438 ಡಿ ಗ್ರೂಪ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಕೆಗೆ ಮಾರ್ಚ್ 1ರವರೆಗೆ ಅವಕಾಶ ನೀಡಲಾಗಿದೆ. ಹೌದು, ಭಾರತೀಯ ರೈಲ್ವೆಯಲ್ಲಿ 32,438 ಡಿ ಗ್ರೂಪ್ ಹುದ್ದೆಗಳಿಗೆ ಅರ್ಜಿ ಪ್ರಕ್ರಿಯೆ ನಡೆಯುತ್ತಿದೆ. ಈಗ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಮಾರ್ಚ್ 1, 2025ರವರೆಗೆ ವಿಸ್ತರಿಸಲಾಗಿದೆ. ಇನ್ನು ಅರ್ಜಿ ಸಲ್ಲಿಸದ ಅಭ್ಯರ್ಥಿಗಳು ತಮ್ಮ ಅರ್ಜಿ ಪ್ರಕ್ರಿಯೆಯನ್ನು ಸಾಧ್ಯವಾದಷ್ಟು ಬೇಗ ಪೂರ್ಣಗೊಳಿಸಬೇಕು. ಏಕೆಂದರೆ ಕೊನೆಯ ದಿನಾಂಕದ ನಂತರ ರೈಲ್ವೆ ನೇಮಕಾತಿ ಮಂಡಳಿಯು ಅರ್ಜಿ ವಿಂಡೋವನ್ನು ಮುಚ್ಚುತ್ತದೆ. ಇನ್ನು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಆರಂಭವಾದ ದಿನಾಂಕ 23 ಜನವರಿ 2025 ಮತ್ತು ಇದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮಾರ್ಚ್ 1, 2025. ಇನ್ನು ರೈಲ್ವೆ ಡಿ ಗ್ರೂಪ್ ಹುದ್ದೆಗಳ ವಿವರವನ್ನು ನಾವೀಗ ನೋಡ್ಕೊಂತ ಹೋಗೋಣ. ಟ್ರ್ಯಾಕ್ ಮೇಂಟೈನರ್ ಗ್ರೇಡ್ 4, ತಾಂತ್ರಿಕ ವಿಭಾಗದ ಸಹಾಯಕ, Assistant points man, track man, assistant bridge, ಇತರೆ ಹಲವು ವಿಭಾಗಗಳ ಲೆವೆಲ್ 1 ಪೋಸ್ಟ್ಗಳು. RRB group D ಅರ್ಹತಾ 2025 NCVT ಮತ್ತು SCVಟಿಯಿಂದ ಮಾನ್ಯತೆ ಪಡೆದ ಸಂಸ್ಥೆಯಿಂದ 10ನೇ ತರಗತಿ ಪೂರ್ಣಗೊಳಿಸಿದ ಅಥವಾ NVCT ಒದಗಿಸಿದ ರಾಷ್ಟ್ರೀಯ ಅಪ್ರೆಂಟಿಸ್ಶಿಪ್ ಪ್ರಮಾಣಪತ್ರ NAC ಹೊಂದಿರುವ ಅಭ್ಯರ್ಥಿಗಳು RRB group D ನೇಮಕಾತಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಇನ್ನು ಕರ್ನಾಟಕ ಅಭ್ಯರ್ಥಿಗಳು ಈ ರೈಲ್ವೆ ಗ್ರೂಪ್ ಡಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಭೇಟಿ ನೀಡಬೇಕಾದ ವೆಬ್ಸೈಟ್ ವಿಳಾಸ www.rrbbnc.gov.in. ಈ ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು RRB group D ಹುದ್ದೆ ವಿವರ ಹೀಗಿದೆ. ಹುದ್ದೆಯ ಹೆಸರು ಮತ್ತು ಸ್ಥಾನಗಳ ಸಂಖ್ಯೆ ಹೇಳುತ್ತೇನೆ. ಟ್ರಾಫಿಕ್ ಪಾಯಿಂಟ್ಸ್ ಮ್ಯಾನ್ 5058 ಹುದ್ದೆಗಳು, ಎಂಜಿನಿಯರಿಂಗ್ ಟ್ರ್ಯಾಕ್ ಮಷಿನ್ ಅಸಿಸ್ಟೆಂಟ್ 799 ಹುದ್ದೆಗಳು, ಟ್ರ್ಯಾಕ್ ನಿರ್ವಹಣೆಗಾರ 13,187 ಹುದ್ದೆಗಳು ಮತ್ತು ಬ್ರಿಡ್ಜ್ ಅಸಿಸ್ಟೆಂಟ್ 301 ಹುದ್ದೆಗಳು, ಸಹಾಯಕ P-way 247 ಹುದ್ದೆಗಳು ಮತ್ತು ಮೆಕ್ಯಾನಿಕಲ್ C&W assistant 2587 ಹುದ್ದೆಗಳು, ಕಾರ್ಯಾಗಾರ ಸಹಾಯಕ ಈ ಹುದ್ದೆಗೆ 3077 ಹುದ್ದೆಗಳು ಮತ್ತು ಡೀಸೆಲ್ ಲೋಕೋ ಶೆಡ್ ಅಸಿಸ್ಟೆಂಟ್ ಇದರಲ್ಲಿ 420 ಹುದ್ದೆಗಳು, ಸಿಗ್ನಲ್ ಮತ್ತು ಟೆಲಿ ಮತ್ತು S&T assistant 2012 ಹುದ್ದೆಗಳು ಮತ್ತು ಎಲೆಕ್ಟ್ರಿಕಲ್ TRD assistant ಇದಕ್ಕೆ 1381 ಹುದ್ದೆಗಳು, ಎಲೆಕ್ಟ್ರಿಕಲ್ ಅಸಿಸ್ಟೆಂಟ್ ಲೋಕೋಶೆಡ್ ಇದರಲ್ಲಿ 950 ಮತ್ತು ಎಲೆಕ್ಟ್ರಿಕಲ್ ಅಸಿಸ್ಟೆಂಟ್ ಆ್ಯಪ್ಸ್ ಇದರಲ್ಲಿ 744 ಹುದ್ದೆಗಳು, ಅಸಿಸ್ಟೆಂಟ್ TL and AC ಇದರಲ್ಲಿ 1041 ಮತ್ತು ವರ್ಕ್ಶಾಪ್ ಅಸಿಸ್ಟೆಂಟ್ TL and AC 624. ಒಟ್ಟು 32,438 ಹುದ್ದೆಗಳು ಖಾಲಿ ಇವೆ. ಮತ್ತು ಇದರಲ್ಲಿ ಶುಲ್ಕಗಳು ನಾವು ಈಗ ನೋಡೋಣ. ಕಾಯ್ದಿರಿಸಿದ ಅಥವಾ ಇತರ ಹಿಂದುಳಿದ ಅಭ್ಯರ್ಥಿಗಳಿಗೆ 500 ರೂಪಾಯಿ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ 250 ರೂಪಾಯಿ, ಅಂಗವಿಕಲರಿಗೆ 250 ರೂಪಾಯಿ ಹಾಗೂ ಯಾವುದೇ ಮಹಿಳಾ ಅಭ್ಯರ್ಥಿಗಳು 250 ರೂಪಾಯಿ ಮತ್ತು ಮಾಜಿ ಸೈನಿಕರಿಗೆ 250 ರೂಪಾಯಿಗಳು ಹಾಗೂ ತೃತೀಯ ಲಿಂಗಿಗಳು ಮತ್ತು ಅಲ್ಪಸಂಖ್ಯಾತರಿಗೆ 250 ರೂಪಾಯಿಗಳು, ಆರ್ಥಿಕವಾಗಿ ಹಿಂದುಳಿದವರಿಗೆ 250 ರೂಪಾಯಿ. ಹೀಗೆ ಈ ಥರ ಶುಲ್ಕಗಳನ್ನು ಇವರು ನೀಡಿದ್ದಾರೆ. ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.